ಮೇಯರ್ ಚುನಾವಣೆಗೆ ಗ್ರೀನ್ ಸಿಗ್ನಲ್ ಅಂತೂ ಇಂತೂ ಸಿಕ್ಕಿದೆ. ಐದು ತಿಂಗಳ ಬಳಿಕ ಮೇಯರ್ ಮತ್ತು ಉಪಮೇಯರ್ ಆಯ್ಕೆ ಮಾಡಲಾಗ್ತಾ ಇರುವಂಥದ್ದು. ಮೇಯರ್ ಪಟ್ಟಕ್ಕಾಗಿ Congress ಸದಸ್ಯರು ಪೈಪೋಟಿಯನ್ನ ನೀಡ್ತಾ ಇದ್ದಾರೆ ಅಲ್ಲಿ. ಯಾಕೆಂದ್ರೆ ಅದು Congress ಪಾಲಾಗಿತ್ತು Ballari ಪಾಲಿಕೆ. ಯಾಕೆಂದ್ರೆ ಬಿಜೆಪಿ ಅಂತೂ ಹೀನಾಯವಾಗಿ ಸೋಲನ್ನ ಕಂಡಿತ್ತು. ಅಲ್ಲಿನ ಶಾಸಕ ಸೋಮಶೇಖರ್ ರೆಡ್ಡಿ ಪುತ್ರ ಕೂಡ ಹೀನಾಯವಾಗಿ ಸೋತಿದ್ದ. ಆ, ಇನ್ನು Ballari ಪಾಲಿಕೆಯಲ್ಲಿ Congressಗೆ ಬಹುಮತ ಸಿಕ್ಕಿದೆ. Congressಗೆ ಮೇಯರ್ ಕುರ್ಚಿ ಫಿಕ್ಸ್, ಯಾಕೆಂದ್ರೆ ಅವ್ರಿಗೆ ಬಹುಮತ ಇರುವಂಥದ್ದು. ಅದರಲ್ಲಿ ಮತ್ತೊಂದು ಕಡೆ ಬೇರೆ ಬೇರೆ ಕೆಟಗರಿಯಲ್ಲಿ ಆಟ ಆಡ್ಬೋದಿತ್ತು, ಬಟ್ ಆಗಿಲ್ಲ. ಯಾಕೆಂದ್ರೆ ಎಲ್ಲಾ ಕೆಟಗರಿಯಲ್ಲೂ ಕೂಡ Congressನವರು ಅಲ್ಲಿ ಆಯ್ಕೆ ಆಗಿದ್ದಾರೆ. ಮೇಯರ್ ಸ್ಥಾನದ ಮೇಲೆ ಐವರು ಕಣ್ಣನ್ನು ಇಟ್ಟಿದ್ದಾರೆ. ಸಹಜವಾಗಿ ಒಂದು ಸ್ಥಾನ ಸಿಗುತ್ತೆ, ಅಧ್ಯಕ್ಷ ಸ್ಥಾನ ಸಿಗುತ್ತೆ, ಮೇಯರ್ ಸ್ಥಾನ ಸಿಗುತ್ತೆ ಅಂದ್ರೆ ಆ, ಪೈಪೋಟಿ ಅಂತೂ ಸಹಜ. ಸೊ ಇಲ್ಲೂ ಕೂಡ ಅಷ್ಟೇ, ಮೇಯರ್ ಸ್ಥಾನಕ್ಕೋಸ್ಕರ ಒಂದ್ ಐದು ಜನ ಪೈಪೋಟಿಯನ್ನು ಒಡ್ತಾ ಇದ್ದಾರೆ. ಮೇಯರ್ ಆಯ್ಕೆ ಬಗ್ಗೆ ನಿನ್ನೆ ಡಿ ಕೆ she ಜೊತೆ ಸಭೆ ಕೂಡ ನಡೆದಿದೆ. ಯಾರು ಫೈನಲಿ ಮೇಯರ್ ಆಗ್ತಾರೆ Ballariಗೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ದೊಡ್ಡ ಮಟ್ಟದಲ್ಲಿ ಫೈಟ್ ಇತ್ತು ಈ ಒಂದು Ballari ಚುನಾವಣೆಯಲ್ಲಿ. ಶ್ರೀರಾಮುಲು ಅಂತೂ ಪ್ರತಿಷ್ಠೆಯಾಗಿ ತಗೊಂಡಿದ್ರು, ಆದ್ರೆ ಹೀನಾಯವಾಗಿ ಸೋತ್ಬಿಡ್ತು ಬಿಜೆಪಿ Ballari ಪಾಲಿಕೆ ಚುನಾವಣೆಯಲ್ಲಿ.
ಐದು ಆರು ತಿಂಗಳಿಂದ ಚುನಾವಣೆ ಮಾಡಿ ಬೇಸತ್ತು ಜನಗಳು ಚುನಾವಣೆ ಜನರಲ್ ಚುನಾವಣೆ ಮಾಡಿದರು. ಈ ಕರೋನಾ ನೆಪವೊಡ್ಡಿ ಏನಿಲ್ಲ, Congress ಅಧಿಕಾರಕ್ಕೆ ಬಂದಿದ್ದ ಒಂದೇ ಉದ್ದೇಶದಿಂದ ಕರೋನಾ ನೆಪವೊಡ್ಡಿ ಸರ್ಕಾರದವರು ಮೇಯರ್ ಉಪಮೇಯರ್ ಚುನಾವಣೆ ಪೆಂಡಿಂಗ್ ಇಟ್ಟಿದ್ರಲ್ಲಿ. ಸೊ ಅಂತೂ ಇಂತೂ ಅದೃಷ್ಟ ಚುನಾವಣೆ ಮಾಡಲಿಕ್ಕೆ ದಿನಾಂಕ ನಿಗದಿ ಮಾಡಿದ್ದಾರೆ, ಅದನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ಸಹ Congress ಪಕ್ಷದಲ್ಲಿ ಸುಮಾರು ವರ್ಷ ಕೆಲಸ ಮಾಡಿದ್ದೀನಿ.
ನಿನ್ನೆ ಅಸೆಂಬ್ಲಿ ಸೆಷನ್ಸಲ್ಲಿ ನಿನ್ನೆ ಪಾಸ್ ಮಾಡಿದರು. ಸೊ ಕೋವಿಡ್ ಎಲ್ಲ ಅದ್ರ ನಾರ್ಮ್ಸ್ ಮೇಂಟೈನ್ ಮಾಡಿ ನೀವು ಎಲೆಕ್ಷನ್ ಮಾಡಿ, ಮೇಯರ್ ಉಪಮೇಯರ್ ಮಾಡಿ ಅಂತೇಳಿ ನಿನ್ನೆ ನಮ್ಮ ಅಸೆಂಬ್ಲಿ ಸೆಷನ್ಸಲ್ಲಿ ತೀರ್ಮಾನ ಆಯಿತು. ಸೊ ಇವಾಗ ನಾವು ನೋಟಿಫಿಕೇಷನ್ ಸಲುವಾಗಿ ಕಾಯ್ತಾ ಇದ್ದೀವಿ. ಮೋಸ್ಟ್ ಪ್ರಾಬಲಿ ನಾಳೆ ನಾಡದ್ದು ಹಾಗೆ ಬರ್ಬೋದು ನೋಟಿಫಿಕೇಷನು. ಬಂದಿದ ತಕ್ಷಣ ಮೇಯರ್ ಉಪಮೇಯರ್ ಚುನಾವಣೆ ಆಗುತ್ತೆ. ಆದರೆ ಒಂದು ಒಳ್ಳೆ Ballariಗೆ ಒಂದು.
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ Ballariಯ ಪ್ರತಿನಿಧಿ ವಿನಾಯಕ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿನಾಯಕ್, ಅಂತೂ ಇಂತೂ ಫೈನಲಿ ಈಗ Ballariಗೆ ಮೇಯರ್ ಆಯ್ಕೆಯ ಸಂಬಂಧ ಚುನಾವಣೆ ಘೋಷಣೆ ಒಂದಷ್ಟೇ ಬಾಕಿ ಇರುವಂತದ್ದು. ಯಾವ ರೀತಿಯಾಗಿ Congressನಲ್ಲಿ ಪೈಪೋಟಿ ಏರ್ಪಟ್ಟಿದೆ ಅಂತ?
ಖಂಡಿತ ಪೃಥ್ವಿರಾಜ್, ಏಪ್ರಿಲ್ ಅಂದ್ರೆ ಕಳೆದ ಏಪ್ರಿಲ್ ತಿಂಗಳ ಏಪ್ರಿಲ್ ತಿಂಗಳಲ್ಲಿ ಇಪ್ಪತ್ತೇಳನೇ ತಾರೀಕು ಮಹಾನಗರ ಪಾಲಿಕೆಗೆ Ballariಯಲ್ಲಿ ಒಂದು ಚುನಾವಣೆ ನಡೆಯುತ್ತೆ. ಮೂವತ್ತನೇ ತಾರೀಕು ಕೂಡ ಫಲಿತಾಂಶ ಬರುತ್ತೆ. ಆದ್ರೆ ಕಳೆದ ನಾಲ್ಕೂವರೆಯಿಂದ ಐದು ತಿಂಗಳಿಂದ ಕೂಡ ಮೇಯರ್ ಮತ್ತು ಉಪಮೇಯರ್ ಆಯ್ಕೆ ಸ್ಥಾನವಾಗಿ ಚುನಾವಣೆ ಕೂಡ ಪ್ರಕ್ರಿಯೆ ನಡೆದಿರಲ್ಲ. ಯಾಕಂತಂದ್ರೆ ಕೋವಿಡ್ ಕಾರಣದಿಂದಾಗಿ ಸರ್ಕಾರ ಕೂಡ ಅದನ್ನ ಮುಂದೂಡುತ್ತೆ. ಹೀಗಾಗಿ ಈ ಬಿಜೆಪಿ ಬಿಜೆಪಿ ಮತ್ತು Congress ಪಾಳ್ಯದಲ್ಲೂ ಕೂಡ Congress ಏನು ಮೇ ಉಪ ಮೇಯರ್ ಮತ್ತು ಉಪಮೇಯರ್ ಆಯ್ಕೆ ಆಗ್ಬೇಕಂತೇಳಿ ಕೂಡ ಪಟ್ಟ ನೀಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಇಲ್ಲಿ ಅಭಿವೃದ್ಧಿ ಕಾರ್ಯ ಕೂಡ ಸಂಪೂರ್ಣವಾಗಿ ಕುಂಠಿತವಾಗ್ತಾ ಇದೆ ಅಂತೇಳಿ ಹೇಳ್ತಾ ಇದ್ರು. ಜೊತೆಗೆ ಕಾಂಗ್ರೆಸ್ನವರು ಕೂಡ, ಯಾಕಂತಂದ್ರೆ ಈ ಬಾರಿಯ ಮಹಾ ಮಹಾನಗರ ಪಾಲಿಕೆ ಕಾಂಗ್ರೆಸ್ ಸುಮಾರು ಇಪ್ಪತ್ತೊಂದು ವಾರ್ಡ್ಗಳಲ್ಲಿ ಜಯಗಳನ್ನು ಗಳಿಸಿದ್ರೆ ಬಿಜೆಪಿ ಹದಿಮೂರು ವಾರ್ಡ್ಗಳಲ್ಲಿ ಜಯವನ್ನು ಗಳಿಸಿರ್ತಕ್ಕಂಥದ್ದು ಮತ್ತು ಪಕ್ಷೇತರವಾಗಿ ಐದು ಐದು ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸ್ತಾರೆ. ಹೀಗಾಗಿ ಬಹುತೇಕವಾಗಿ ಕಾಂಗ್ರೆಸ್ನವರೇ ಈ ಸಾರಿ ಬಿಜೆ
ಆಕ್ಚುಲಿ ವಿನಾಯಕ್, ಇಲ್ಲಿ ಕೆಲವೊಂದ್ಸಲಿ ಅಧಿಕಾರ ಸಿಗದಿರುವಂತ ಸಂದರ್ಭದಲ್ಲಿ ಕೆಟಗರಿಯಲ್ಲಿ ಆಟ ಆಡ್ತಾರೆ, ಯಾರು ಆಡಳಿತ ಪಕ್ಷದವ್ರು ಇರ್ತಾರೆ ಅವರು. ಸೊ ಇಲ್ಲಿ ಆ ರೀತಿಯಾಗಿ ಏನು ಆಗಿಲ್ಲ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಎಲ್ಲಾ ಕೆಟಗರಿಯಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ ಅಂತ ಕಾಣಿಸುತ್ತೆ.
ಖಂಡಿತ ಪೃಥ್ವಿರಾಜ್, ಎಲ್ಲಾ ಕೆಟಗರಿಯಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳು ಈಗಾಗಲೇ ಏನು ಜಯವನ್ನು ಸಹಿಸಿಕೊಂಡಿರ್ತಕ್ಕಂಥ ಮತ್ತೊಂದು ಜೆ ಎನ್ ಕೆಟಗರಿಗೆ ಮೇಯರ್ನ ಮೇಯರ್ ಸ್ಥಾನ ಮತ್ತು ಒಬಿಸಿ ಕೆಟಗರಿ ಮಹಿಳೆಯಲ್ಲಿ ಉಪ ಮೇಯರ್ ಸ್ಥಾನ ಕೂಡ ಈಗಾಗಲೇ ಘೋಷಣೆ ಆಗಿರ್ತಕ್ಕಂಥದ್ದು. ಒಂದು ರೀತಿಯಾಗಿರ್ತಕ್ಕಂಥ ಆರೋಪ ಕಾಂಗ್ರೆಸ್ನವರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಆ ಬಿಜೆಪಿ ಅವರು ಕಾಂಗ್ರೆಸ್ ಏನು ಆಪರೇಷನ್ ಮಾಡ್ತಾ ಇದ್ದಾರೆ, ನಮ್ಮ ಅಭ್ಯರ್ಥಿಗಳನ್ನ ತಮ್ಮತ್ತ ಸೆಳೆಯೋಕ್ಕೋಸ್ಕರ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ ಕೂಡ ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಬಂದಿದ್ರು.
Okay
ಹೀಗಾಗಿ ಈ ಕುರಿತು ಏನು ಎಚ್ಚೆತ್ತುಕೊಂಡಿರ್ತಕ್ಕಂಥ ರಾಜಶೇಖರ್ ಕೂಡ ಇವತ್ತು ಏನು ಮೇಯರ್ ಮತ್ತು ಉಪಮೇಯರ್ ಚುನಾವಣೆಗೆ ಒಂದ್ ರೀತಿ ಮುನ್ಸೂಚನೆ ನೀಡಿರ್ತಕ್ಕಂಥದ್ದು ಮತ್ತು ಗ್ರೀನ್ ಸಿಗ್ನಲ್. ಹೀಗಾಗಿ ಒಂದ್ ರೀತಿ ಸಂಪೂರ್ಣವಾಗಿ ಇವತ್ತು ballari ಮತ್ತು ಬಳ್ಳಾರಿಯಲ್ಲಿ ಮಹಾನಗರ ಪಾಲಿಕೆಯ ಗದ್ದುಗೆಯನ್ನು ಹಿಡ್ಕೋಸ್ಕರ ರಾಜಕೀಯ ವಲಯದಲ್ಲಿ ಸಂಪೂರ್ಣವಾಗಿ ರಂಗಿರತಕ್ಕಂಥದ್ದು ಮತ್ತು ಒಬ್ಬರನ್ನೊಬ್ಬರು ಮನವೊಲಿಸೋಸ್ಕರ ಈಗಾಗಲೇ ಕಸರತ್ತನ್ನ ತೆರೆ ಮಾಡತಕ್ಕಂಥದ್ದು Prithviraj.
okay okay thank you Vinayak ನಿಮ್ಮೆಲ್ಲ.